ಚಾನಲ್ಗೆ ಸ್ವಾಗತ. ಶಿಕ್ಷಕರ ಬಗ್ಗೆ ಪ್ರಬಂಧದ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಶಿಕ್ಷಕರ ಬಗ್ಗೆ ಪ್ರಬಂಧ ಪೀಠಿಕೆ. ಶಿಕ್ಷಕರು ವಿದ್ಯಾರ್ಥಿಗಳ ಜೀವನವನ್ನು ರೂಪಿಸುತ್ತಾರೆ. ವಿದ್ಯಾರ್ಥಿಗಳು ತಂದೆ ತಾಯಿಗಳಿಗಿಂತ ಶಿಕ್ಷಕರ ಜೊತೆ ಹೆಚ್ಚು ಹೊತ್ತು ಇರುತ್ತಾರೆ. ಹಾಗಾಗಿ ಯಾವ ವಿದ್ಯಾರ್ಥಿಯ ಮನಸ್ಥಿತಿ ಹೇಗಿದೆ ಎಂದು ಶಿಕ್ಷಕರಿಗೆ ತಿಳಿದಿರುತ್ತೆ. ಮಕ್ಕಳು ಒಂದು ಕಲ್ಲಿನಂತೆ, ಅದನ್ನು ಕೆತ್ತಿ ಸುಂದರ ಮೂರ್ತಿಯನ್ನು ತಯಾರಿಸುವವರೇ ಶಿಕ್ಷಕರೆಂಬ ಶಿಲ್ಪಿಗಳು. ವಿವರಣೆ: ವಿದ್ಯಾರ್ಥಿಗಳ ಜೀವನದಲ್ಲಿ ಶಿಕ್ಷಕರ ಪಾತ್ರ ತುಂಬ ಮಹತ್ವದಾಗಿದೆ. ಒಬ್ಬ ವಿದ್ಯಾರ್ಥಿಯ ಮುಂದೆ ಒಬ್ಬ ದೊಡ್ಡ ವ್ಯಕ್ತಿಯಾಗಿ ದೇಶಕ್ಕೆ ಅನ್ನ ಹಾಕುವ ರೈತನಿಂದ ಹಿಡಿದು ದೇಶದ ಗಡಿ ಕಾಯುವ ವ್ಯಕ್ತಿಯವರೆಗೂ ಶಿಕ್ಷಕರ ಪಾತ್ರ ತುಂಬ ಇರುತ್ತದೆ. ಶಿಕ್ಷಕರು ತಮ್ಮಲ್ಲಿರುವ ಸಂಸ್ಕಾರ, ವಿದ್ಯೆ ಎಲ್ಲವನ್ನು ತುಂಬುತ್ತಾರೆ. ಶಾಲೆಗಳಲ್ಲಿ ಪುಸ್ತಕದಲ್ಲಿರುವ ಪಾಠ ಅಷ್ಟೇ ಅಲ್ಲದೆ ಜೀವನದ ಪಾಠವನ್ನು ಕಲಿಸಿಕೊಡುವವರೇ ಶಿಕ್ಷಕರು. ಶಿಕ್ಷಕರಿಂದೇ ಒಂದು ಗಾದೆ ಮಾತಿದೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಅಂದ. ಉಪಸಂಹಾರ: ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು. ನಾವು ಇವತ್ತು ರೈತನಾಗಿದ್ದರೂ ಅದಕ್ಕೆ ಶಿಕ್ಷಕರ ಪಾತ್ರ ಇರುತ್ತದೆ. ವಿದ್ಯಾರ್ಥಿಗಳ ಜೀವನದ ಮೇಲೆ ಒಳ್ಳೆಯದಾಗಲಿ, ಒಳ್ಳೆಯ ಪ್ರಭಾವ ಬೀರಿದ್ದಾರೆ ಅಂದರೆ ಅದು ಶಿಕ್ಷಕರ ಮಾತ್ರ. ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಅಂತ ಎಷ್ಟು ಚೆನ್ನಾಗಿ ವಿವರಿಸಿದ್ದಾರೆ ಗಾದೆ ಮಾತು. ನಿಮಗೂ ಕೂಡ ಇವತ್ತಿನ ಶಿಕ್ಷಕರ ಬಗ್ಗೆ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.